Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಲೈಟ್ ವೇಟ್ ರೇಂಜ್ನಲ್ಲಿರುವಂಥ ಡೈಲಿ ವೇರ್ ಇಯರಿಂಗ್ಸ್ ನೋಡೋಣ. ಇದರಲ್ಲಿ ಲಕ್ಷ್ಮಿ ಕಾಸು ಹಾಗೇನೆ ಮ್ಯಾಂಗೋ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ನ ನೀವು ನೋಡಬಹುದು. ಇದರ ವೇಟ್ ರೇಂಜ್ ಬಂದು ಟೂ ಟು ತ್ರೀ ಗ್ರಾಮ್ಸ್. ಇದು ಕೇವಲ ಎರಡು ಗ್ರಾಮ್ನಲ್ಲಿ ಮಾಡಿರುವಂತಹ ಪರ್ಲ್ ಇಯರಿಂಗ್ಸ್. ಹಾಗೇನೆ ಮತ್ತೊಂದು ಡಿಸೈನ್ ಕೂಡ ನೀವು ನೋಡಬಹುದು. ಇದರಲ್ಲಿ ರೆಡ್ ಸ್ಟೋನ್ ಹಾಗೇನೆ ಪರ್ಲ್ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು ತ್ರೀ ಗ್ರಾಮ್ಸ್. ಇದು ಪಿಕಾಕ್ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ಅಥವಾ ಹ್ಯಾಂಗಿಂಗ್ಸ್ ಅಂತ ಕೂಡ ಹೇಳ್ಬೋದು. ಇದರ ವೇಟ್ ಬಂದು ತ್ರೀ ಗ್ರಾಮ್ಸ್. ಇದರಲ್ಲಿ ಪ್ಲೇನ್ ಗೋಲ್ಡ್ ಹಾಗೇನೆ ಸ್ಟೋನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್ ನ ನೀವು ನೋಡಬಹುದು. ಒಂದೊಂದು ಡಿಸೈನ್ ಕೂಡ ತುಂಬಾನೇ ಯೂನಿಕ್ ಅಂಡ್ ಡಿಫ್ರೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದರ ವೇಟ್ ರೇಂಜ್ ಬಂದು ಒನ್ ಟು ಟೂ ಗ್ರಾಮ್ಸ್. ಈ ಒಂದು ವಿಡಿಯೋನಲ್ಲಿ ತೋರಿಸುವಂತಹ ಇಯರಿಂಗ್ಸ್ ಎಲ್ಲವೂ ಕೂಡ pure nine one six hallmark ಅಲ್ಲಿ ಮಾಡಿರುವಂತದ್ದು. ತುಂಬಾನೇ ಚೆನ್ನಾಗಿದೆ ನೋಡಿ ಈ ಒಂದು ಓಲೆ ಡಿಸೈನು. ಇದರಲ್ಲಿ ಹಾರ್ಟ್ ಶೇಪ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ಮಧ್ಯದಲ್ಲಿ ವೈಟ್ ಸ್ಟೋನ್ ನ ನೀವು ನೋಡಬಹುದು. ಇದಕ್ಕೆ ರೆಡ್ ಕೂಡ ಹಾಕ್ಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇದರ weight two point eight grams. Friends, ಇದು ತುಂಬಾನೇ ಸಿಂಪಲ್ ಆಗಿರುವಂತಹ ಪ್ಲೈನ್ ಗೋಲ್ಡ್ ಜುಮ್ಕಾ ಡಿಸೈನ್. ಓಲಿನಲ್ಲಿ ಲೋಟಸ್ ಡಿಸೈನ್ ಮಾಡಿದ್ದಾರೆ. ಹಾಗೆಯೇ ಸ್ಮಾಲ್ ಗೋಲ್ಡ್ ಬಾಲ್ಸ್ ಅಲ್ಲಿ ಜುಮ್ಕಾನ ಡಿಸೈನ್ ಮಾಡಿರುವಂತದ್ದು. ಇದರ weight three point six grams. ಇದು ಪ್ಲೇನ್ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಇಯರಿಂಗ್ಸ್. ಇದಕ್ಕೆ ಜೆ ಟೈಪ್ ಇಯರಿಂಗ್ಸ್ ಅಂತ ಕೂಡ ಅಂತಾರೆ. ಇದರಲ್ಲಿ ಓಲೆ ಕೆಳಗೆ ಜುಮ್ಕಾ ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇನ್ನೊಂದು ಪ್ಲೇನ್ ಆಗಿದೆ ಡಿಸೈನು. ಇದರ ವೇಟ್ ರೇಂಜ್ ಬಂದು ಟೂ ಟು ಫೋರ್ ಗ್ರಾಮ್ಸ್. ಇದು ತುಂಬಾನೇ ಹಳೆ ಡಿಸೈನು, ಬಟ್ ಈಗಲೂ ಕೂಡ ಟ್ರೆಂಡಿಂಗ್ ನಲ್ಲಿರುವಂತಹ ಡಿಸೈನ್ ಅಂತಾನೆ ಹೇಳ್ಬೋದು. ಇದು ನೋಡಿ, ತುಂಬಾನೇ ಸಿಂಪಲ್ ಆಗಿರುವಂತಹ ಡೈಲಿ ವೇರ್ ಇಯರಿಂಗ್ಸ್. ಇದರಲ್ಲಿ ಗ್ರೀನ್ ಸ್ಟೋನ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ಬಂದು ತ್ರೀ ಪಾಯಿಂಟ್ ಫೈವ್ ಗ್ರಾಮ್ಸ್. ಈ ಒಂದು ವಿಡಿಯೋನಲ್ಲಿ ತುಂಬಾನೇ ವೆರೈಟಿ ಆಗಿರುವಂತಹ ಇಯರಿಂಗ್ಸ್ ಕಲೆಕ್ಷನ್ ನ ತೋರಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇದು ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಪಿಕಾಕ್ ಡಿಸೈನ್ ಇಯರಿಂಗ್ಸ್. ಇದರ ವೇಟ್ ಬಂದು ತ್ರೀ ಪಾಯಿಂಟ್ ಟೂ ಗ್ರಾಮ್ಸ್. ಇದು ಲೀಫ್ ಶೇಪ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಇಯರಿಂಗ್ಸ್. ಇದರ ವೇಟ್ ಬಂದು ಕೇವಲ ಒನ್ ಪಾಯಿಂಟ್ ಸಿಕ್ಸ್ ಗ್ರಾಮ್ಸ್. ಓಲಿನಲ್ಲಿ ಲಕ್ಷ್ಮಿ ಡಿಸೈನ್ ಮಾಡಿದ್ದಾರೆ. ಹಾಗೆಯೇ ರೆಡ್ ಅಂಡ್ ಗ್ರೀನ್ ಸ್ಟೋನ್ಸ್ ನ ಯೂಸ್ ಮಾಡಿದ್ದಾರೆ ವಿತ್ ಗೋಲ್ಡ್ ಬಾಲ್ ಹ್ಯಾಂಗಿಂಗ್ಸ್. ಇದರ ವೇಟ್ ಬಂದು ಫೋರ್ ಗ್ರಾಮ್ಸ್. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ಬಟರ್ಫ್ಲೈ ಡಿಸೈನ್ ಅಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಇದರ ವೇಟ್ ತುಂಬಾನೇ ಕಡಿಮೆ, ಕೇವಲ ಒಂಬೈನೂರು ಮಿಲಿ ಅಷ್ಟೇ. ಈ ತರ ಓಲೆಗಳು ಕಿಡ್ಸ್ಗೆ ತುಂಬಾನೇ ಕ್ಯೂಟ್ ಆಗಿ ಕಾಣುತ್ತೆ. ಇದು ಕೇವಲ ಒಂದರಿಂದ ಒಂದೂವರೆ ಗ್ರಾಮ್ನಲ್ಲಿ ಮಾಡಿರುವಂತಹ ಇಯರಿಂಗ್ಸ್. ಈ ತರ ಇಯರಿಂಗ್ಸ್ಗಳು ಮಕ್ಕಳಿಗೆ ಮೋಸ್ಟ್ ಸೂಟಬಲ್ ಅಂತಾನೆ ಹೇಳ್ಬೋದು. ಇದು ನೋಡಿ, ಪ್ಲೇನ್ ಗೋಲ್ಡ್ ಬಾಲ್ಸ್ ಅಲ್ಲಿ ಡಿಸೈನ್ ಮಾಡಿರುವಂತಹ ಇಯರಿಂಗ್ಸ್. ಇದರ ವೇಟ್ ಬಂದು ಟೂ ಪಾಯಿಂಟ್ ಫೈವ್ ಗ್ರಾಮ್ಸ್. ಈ ತರ ಪ್ಲೇನ್ ಆಗಿ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಮಾಡಿಸ್ಕೋಬಹುದು. ಇವೆಲ್ಲವೂ ಕೂಡ ಕೇವಲ ಒಂದೂವರೆ ಗ್ರಾಮ್ನಲ್ಲಿ ಮಾಡಿರುವಂತಹ daily wear studs designs. Daily ವೇರ್ಗೆ ಈ ತರ ಕಡಿಮೆ ಗ್ರಾಮ್ನಲ್ಲಿ ಮಾಡಿಸ್ಕೊಳ್ಳೋದ್ರಿಂದ ವೇರ್ ಮಾಡೋಕ್ಕೆ ಕೂಡ ತುಂಬಾನೇ ಕಂಫರ್ಟಬಲ್ ಆಗಿರುತ್ತೆ. ಈ ಒಂದು ವಿಡಿಯೋನಲ್ಲಿ ತೋರಿಸಿರುವಂತಹ ಇಯರಿಂಗ್ಸ್ ಎಲ್ಲವೂ ಕೂಡ Lalith Jewellers ಅನ್ನುವ ಶಾಪಿಂದ ತೋರಿಸಿರೋದು. ಇದು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಲ್ಲಿದೆ. ನೀವೇನಾದರೂ ಪಾಂಡವಪುರ ಸುತ್ತಮುತ್ತ ಇದ್ರೆ ಖಂಡಿತ ಹೋಗಿ ಈ ಒಂದು ಶಾಪ್ನ ವಿಸಿಟ್ ಮಾಡಿ. ಹಾಗೆಯೇ ಈ ಒಂದು ಶಾಪಲ್ಲಿ all over India online delivery facility ಕೂಡ ಅವೈಲೇಬಲ್ ಇದೆ. ನಿಮ್ಗೇನಾದರೂ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ಇಯರಿಂಗ್ಸ್ ಪಿಕ್ಚರ್ನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಈ ಥರ ಫ್ಯಾನ್ಸಿ ಡಿಸೈನ್ ಓಲೆಗಳು ಡೈಲಿ ವೇರ್, ಆಫೀಸ್ ವೇರ್ ಹಾಗೆಯೇ ಕಾಲೇಜ್ ವೇರ್ ಎಲ್ಲದಕ್ಕೂ ಕೂಡ ಸೂಟ್ ಆಗುತ್ತೆ.
ಇದು ಸ್ಟೈಲಿಶ್ ಆಗಿರುವಂತಹ ಡಿಸೈನರ್ ಪಾರ್ಟಿ ವೇರ್ ಇಯರಿಂಗ್ಸ್. ಇದರ ವೇಟ್ ಬಂದು ಫೋರ್ ಪಾಯಿಂಟ್ ತ್ರೀ ಗ್ರಾಮ್ಸ್. ಇದರಲ್ಲಿ ಪ್ಲೇನ್ ಗೋಲ್ಡ್ ಅಲ್ಲಿ ಮಾಡಿರುವಂತಹ ಫ್ಯಾನ್ಸಿ ಹ್ಯಾಂಗಿಂಗ್ಸ್ ಡಿಸೈನ್ಸ್ ನ ನೀವು ನೋಡಬಹುದು. ಇದರ ವೇಟ್ ರೇಂಜ್ ಬಂದು ಟೂ ಟು ತ್ರೀ ಗ್ರಾಮ್ಸ್. ಇದೆಲ್ಲವೂ ಕೂಡ ಸಿಂಗಲ್ ಸ್ಟೋನ್ ಅಲ್ಲಿ ಮಾಡಿರುವಂತಹ ಡೈಲಿ ವೇರ್ ಇಯರಿಂಗ್ಸ್. ಇದರಲ್ಲಿ ವೈಟ್ ಸ್ಟೋನ್ ನ ಯೂಸ್ ಮಾಡಿದ್ದಾರೆ. ಇದರ ವೇಟ್ ರೇಂಜ್ ಬಂದು one to two grams. Hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅನ್ಕೊಂತೀನಿ. ಇದೇ ಥರ ಹೊಸ ಕಲೆಕ್ಷನ್ಸ್ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.